ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಚಂಪಾಷಷ್ಠಿ ಯಾವತ್ತು ಆರನೇ ತಾರೀಕು ಅಥವಾ ಏಳನೇ ತಾರೀಕು ಮತ್ತು ಚಂಪಾಷಷ್ಠಿಯ ಒಂದಷ್ಟು ವಿಶೇಷ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ.
S M Ya
ಈ ಒಂದು ಚಂಪಾಷಷ್ಠಿ ಪೂಜೆಯನ್ನು ಸ್ಕಂದ ಷಷ್ಠಿ ಅಂತ ಕೂಡ ಕರೀತಾರೆ, ಮತ್ತು ಸುಬ್ರಹ್ಮಣ್ಯ ಷಷ್ಠಿ ಅಂತ ಕೂಡ ಕರೀತಾರೆ. ಇದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯ ದಿನದ ಈ ಒಂದು ಆಚರಣೆಯನ್ನು ಮಾಡುವಂಥದ್ದು ನೋಡ್ರಿ.
A P
ನಾಗದೇವರಿಗೆ ಪೂಜೆ, ಸುಬ್ರಹ್ಮಣ್ಯ ದೇವರಿಗೆ ಪೂಜೆಯನ್ನು ಮಾಡುವಂಥದ್ದು. ಮತ್ತು ಇದೇನಪ್ಪ ಅಂತಂದ್ರೆ ಈ ದಿನ ಕಾರ್ತಿಕೇಯನ ಅಂದರೆ ಶಿವನ ಮಗ, ಶಿವನ ಒಂದು ಅಂಶವಾದಂಥ ಕಾರ್ತಿಕೇಯನ ಒಂದು ಜನನ ನೋಡ್ರಿ. ಇದಕ್ಕೂ ಒಂದು ಹಿನ್ನೆಲೆ ಮತ್ತು ಕತೆ ಐತಿ, ಅದೇನಂತ ನೋಡೋಣ. ಇದು ಏನಂದ್ರೆ ಭಾಳ ಅಂದ್ರೆ ಭಾಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡೈತಿ. ಯಾರು ಮಕ್ಕಳು ಆಗಿರಂಗಿಲ್ಲ ಮತ್ತು ಏನಾದರೂ ಅವರಿಗೆ ಮಿಸ್ಕ್ಯಾರೇಜ್ ಆಗೋದು, ಈ ಥರ ಏನು ಸಮಸ್ಯೆ ಇರ್ತೈತೆ ನೋಡ್ರಿ, ಅಂಥವ್ರು ಸಂತಾನ ಭಾಗ್ಯವನ್ನು ಪಡೆಯಲು ಹೆಚ್ಚಾಗಿ ನಾವು ಏನಂತಂದ್ರೆ ಒಂದು ನಾಗದೇವರ ಒಂದು ಏನಾದರೂ ದೋಷ ಇದ್ದರೆ ಆ ಥರ ಆಗುತ್ತೆ ಅಂತ ಹೇಳ್ತಾರೆ. ಆ ಥರ ಇದ್ದವರು ಈ ಒಂದು ಪೂಜೆಯನ್ನು ಮಾಡಿದ್ರೆ ನಿಮಗೆ ಅತ್ಯಂತ ಶುಭ ಫಲ ಅಂತಂದು ಹೇಳ್ಬೋದು ನೋಡ್ರಿ. ಈ ಒಂದು ಪೂಜೆ ಮಾಡೋದ್ರಿಂದ ಮತ್ತು ಆಮೇಲೆ ಮದುವೆ ಆಗದೆ ಇರೋರ್ಗು ಸಹ ಈಗ ಏನಾದರೂ ಈ ಥರ ದೋಷ ಇದ್ದರೆ ಅದು ಹೋಗಿ ಆನಂತರ ಅವ್ರಿಗೆ ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು. ಈ ಒಂದು ಸ್ಕಂದ ಷಷ್ಠಿ ಅಥವಾ ಚಂಪಾ ಷಷ್ಠಿಯನ್ನು ಸುಬ್ರಹ್ಮಣ್ಯ ದೇವರ ಆರಾಧನೆ ಮತ್ತು ಈ ಶಿವನ ಒಂದು ಅಂಶವಾದ ಈ ಸುಬ್ರಹ್ಮಣ್ಯನ ಜನನ ಯಾವ ಥರ ಆಯಿತು, ಮತ್ತು ತಾರಕಾಸುರನ ಒಂದು ಸಂಹಾರ ಆಗಬೇಕಪ್ಪ ಅಂತಂದ್ರೆ ಶಿವನ ಒಂದು ಅಂಶವಾದ ಈ ಸುಬ್ರಹ್ಮಣ್ಯನ ಜನನ ಆಗುತ್ತೆ.
Ma ಹಾಕಿದ್ದೀನಿ ಹಾಕ್ತೀನಿ.
ಆ ಒಂದು ಏನು ಮಹತ್ವ ಅನ್ನೋದನ್ನು ಈ ವಿಡಿಯೋದೊಳಗೆ ನೋಡೋಣ. ತಾರಕಾಸುರನ ರಾಕ್ಷಸನ ಉಪಟಳ ಜಾಸ್ತಿ ಆಗಿರ್ತೈತಿ. ಮತ್ತು ಆ ತಾರಕಾಸುರನ ಸಂಹಾರ ಮಾಡಬೇಕಪ್ಪ ಅಂತಂದ್ರೆ ಅದಕ್ಕೆ ಒಂದು ಏನಂದ್ರೆ ಈ ಶಿವನ ಮಗ ಸುಬ್ರಹ್ಮಣ್ಯನ ಜನನ. ಈ ಒಂದು ಜನನದ ಒಂದು ವಿಶೇಷ ಕತೆ ನೋಡ್ರಿ ಇದು. ಪರಮೇಶ್ವರ ಮತ್ತು ಸತೀದೇವಿಯ ವಿಯೋಗ ಆದಮೇಲೆ ಪರಮೇಶ್ವರ ಏನು ಮಾಡ್ತಾನಂದ್ರೆ ತಪಸ್ಸಿಗಾಗಿ ಕೂತ್ಕೊಂಡ್ಬಿಡ್ತಾನೆ. ಆವಾಗ ಏನಾಗುತ್ತಂದ್ರೆ ಸತೀದೇವಿ ಪಾರ್ವತಿಯಾಗಿ ಜನ್ಮವನ್ನು ತಾಳಿ ಆ ನಂತರ ಕಾಲಕ್ರಮೇಣ ಶಿವನನ್ನು ಮದುವೆ ಆಗ್ತಾಳೆ. ಈ ಶಿವನ ಒಂದು ತೇಜಸ್ಸು ಪಾರ್ವತಿ ಗರ್ಭದೊಳಗೆ ಹೋಗೋ ಟೈಮ್ ಒಳಗೆ ಆವಾಗ ಏನಂತಂದ್ರೆ ಇದು ಪ್ರಪಂಚ ಎಲ್ಲ ಆಕೆ ಗರ್ಭದೊಳಗೆ ಆಕಿನೂ ಸಹ ಶಕ್ತಿ ಮತ್ತು ಶಕ್ತಿಯುತ ಮಾತೆ ಇರ್ತಾಳಲ್ಲ, ಹಾಗಾಗಿ ಏನ ಪ್ರಪಂಚ ಎಲ್ಲ ತತ್ತರಿಸುತ್ತೆ ಅಂತ ಹೇಳಿ ದೇವಾನು ದೇವತೆಗಳು ಏನು ಮಾಡ್ತಾರೆ, ಆ ತೇಜಸ್ಸನ್ನು ಈ ಒಂದು ಪಾರ್ವತಿ ಗರ್ಭದೊಳಗೆ ಹೋಗೋದನ್ನು ತಡೆದು ಭೂಮಿಗೆ ಬೀಳೋ ಥರ ಮಾಡ್ತಾರೆ. ಆ ಭೂಮಿ ಮೇಲೆ ಬಿದ್ದ ತಕ್ಷಣ ಏನಾಗುತ್ತಪ್ಪ ಅಂತಂದ್ರೆ ಭೂಮಿ ತಾಯಿ ಸ್ವೀಕಾರವನ್ನು ಮಾಡ್ತಾಳೆ ಆ ಒಂದು ತೇಜಸ್ಸನ್ನು. ಆ ಭೂಮಿ ತಾಯಿ ತೇಜಸ್ಸನ್ನು ಸ್ವೀಕಾರ ಮಾಡಿದ್ರೆ ಆ ಭೂಮಿ ತಾಯಿಗೂ ಕೂಡ ತಡೆಯಲು ಆಗಂಗಿಲ್ಲ, ತತ್ತರಿಸಿ ಹೋಗ್ತಾಳೆ. ಹಾಗಾಗಿ ಆ ಪಾರ್ವತಿ ದೇವಿ ಏನು ಮಾಡ್ತಾಳೆ ಅಂತಂದ್ರೆ ಈ ದೇವತೆಗಳು ಈ ಥರ ಮಾ ದೇವತೆಗಳು ಈ ಥರ ಮಾಡಿದರು ಅಂತಂದು ಪಾರ್ವತಿ ದೇವಿ ಸಿಟ್ಟು ಮಾಡಿಕೊಂಡು ದೇವತೆಗಳಿಗೆ ಮೊದಲು ಶಾಪವನ್ನು ಕೊಡ್ತಾಳೆ, ನಿಮ್ಮ ನಿಮ್ಮ ಹೆಂಡ್ತಿಯಿಂದ ನಿಮ್ಗೆ ಮಕ್ಕಳಾಗದೇ ಇರಲಿ ಅಂತಂದು. ಆವಾಗ ಭೂಮಿ ತಾಯಿಗೂ ಕೂಡ ಶಾಪವನ್ನು ಕೊಡ್ತಾಳೆ, ಎಲ್ಲರೂ ನಿನಗೆ ಗಂಡಂದ್ರೆ ಆಗಲಿ ಅಂತಂದು. ಹೀಗಾಗಿ ನೋಡ್ರಿ ಆವಾಗಿನ ರಾಜರೆಲ್ಲ ಭೂಪತಿ ಅದೇ ಅಂತ ಏನೇನೋ ಇರ್ತಿತ್ತು. ಹಿಂಗೆ ಪುರಾಣದೊಳಗೆ ಕೆಲವೊಂದು ಈ ಇದಕ್ಕೆ ಸಂಬಂಧಪಟ್ಟಿರೋ ಕತೆಗಳದಾವು. ಆಮೇಲೆ ಏನಾಗುತ್ತೆ ಅಂತಂದ್ರೆ ಅಗ್ನಿದೇವರು ಆ ಒಂದು ತೇಜಸ್ಸನ್ನು ಸ್ವೀಕಾರ ಮಾಡ್ತಾನೆ. ಆ ಅಗ್ನಿದೇವರಿಗೂ ಕೂಡ ತಡ್ಕೊಳಕ್ಕಾಗಲ್ಲ, ಮತ್ತು ಆ ಒಂದು ತೇಜಸ್ಸನ್ನು ಅವನ ಹತ್ರ ಇಟ್ಕೊಳಕ್ಕಾಗಲ್ಲ. ಆವಾಗ ಏನು ಮಾಡ್ತಾರಂತಂದ್ರೆ ಬ್ರಹ್ಮದೇವರು ಆ ಒಂದು ತೇಜಸ್ಸನ್ನು ಗಂಗಾ ನದಿಗೆ ತೊಗೊಂಬಂದು ಬಿಟ್ಬಿಡ್ತಾರೆ. ಗಂಗಾ ನದಿಗೆ ತೊಗೊಂಬಂದು ಬಿಟ್ಟಾಗ ಆವಾಗ ಏನಾಗುತ್ತೆ ಅಂತಂದ್ರೆ ಈ ಸುಬ್ರಹ್ಮಣ್ಯ ದೇವ್ರನ್ನ ಗಂಗಾ ನದಿ ಒಳಗೆ ಬಿಟ್ಟ ಮೇಲೆ ಬಂಗಾರ ತಾಮ್ರ ಎಲ್ಲ ರಾಗಿ ಎಲ್ಲ ಉದ್ಭವ ಆಗುತ್ತಂತೆ. ಮತ್ತು ಗಂಗಾದೇವಿಗೂ ಸಹ ಈ ಒಂದು ತೇಜಸ್ಸನ್ನು ತಡ್ಕೊಳಕ್ಕಾಗಂಗಿಲ್ಲ. ಅವಾಗ ಅಲ್ಲಿಂದ ಏನಾಗುತ್ತೆ ಅಂತಂದ್ರೆ ಅವರು ಹಿಮ ಪರ್ವತದೊಳಗೆ ತೊಗೊಂಡೋಗಿ ಆ ಒಂದು ತೇಜಸ್ಸನ್ನು ಬಿಡ್ತಾರೆ. ಅಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಶಿಶುವಾಗಿ ಕಂದನ ಅವತಾರವಾಗಿ ಅಲ್ಲಿ ಸುಬ್ರಹ್ಮಣ್ಯ ರೂಪವನ್ನು ಪಡ್ಕೊತಾನೆ. ಆ ಟೈಮ್ನಾಗ ಏನಂತಂದ್ರೆ ಆರು ಜನ ಕೃತಿಕೆಯರು ಈ ಒಂದು ಮಗುವಿಗೆ ಹಾಲುಣಿಸ್ತಾರೆ. ಅದಕ್ಕೆ ಏನಪ್ಪ ಅಂತಂದ್ರೆ ಕಾರ್ತಿಕೇಯ ಅಂತ ಹೆಸರು ಬಂತು ಅಂತಂದು ಕಾರ್ತಿಕೇಯ ಅನ್ನೋ ಹೆಸರು ಆಗ ಬಂತು ಅಂತ ಹೇಳ್ತಾರೆ. ಮತ್ತು ಅದೇ ಥರ ಆರು ಜನ ಕೃತಿಕೆಯರು ಹಾಲು ಕುಡಿಸಿರೋದ್ರಿಂದ ಷಣ್ಮುಖ ಷಣ್ಮುಖ ಅಂತ ಕೂಡ ಹೆಸರು ಬಂತು ಅಂತ ಹೇಳ್ತಾರೆ. ಆ ಒಂದು ತಾರಕಾಸುರನ ಸಂಹಾರ ಆಗಬೇಕಪ್ಪ ಅಂತಂದ್ರೆ ಅದು ಶಿವನ ಮಗನಿಂದನೇ ಅಂತನ ಆಗಬೇಕು ಅಂತನ ಇರುತ್ತೆ. ಹಾಗಾಗಿ ಬೇ ಆ ಥರ ಒಂದು ವರ ಇರುತ್ತೆ. ಹಾಗಾಗಿ ನೋಡ್ರಿ ಶಿವನ ಒಂದು ಈ ಮಗನ ಜನನ ಆಗುತ್ತೆ, ಈ ಕಾರ್ತಿಕೇಯನ ಜನನ. ಇದರ ಒಂದು ಹಿನ್ನೆಲೆ ನೋಡ್ರಿ ಈ ಥರ ಐತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಮಕ್ಕಳು ಆಗದೆ ಇರೋರು ಸಂತಾನ ಭಾಗ್ಯಕ್ಕಾಗಿ ಈ ಒಂದು ಸುಬ್ರಹ್ಮಣ್ಯ ದೇವರನ್ನು ಪೂಜೆ ಮಾಡ್ತಾರೆ. ಮತ್ತು ಅದು ಸಕ್ಸಸ್ಸು ಕೂಡ ಭಾಳ ಜನಕ್ಕೆ ಆಗಿರ್ತೈತಿ, ನಿಮಗೂ ಗೊತ್ತಿರ್ತೈತಿ. ಕಿವಿ ತೊಂದರೆ ಇದ್ರಪ್ಪ ಅಂತಂದ್ರೆ, ಆಮೇಲೆ ಮಕ್ಕಳ ಭಾಗ್ಯಕ್ಕೋಸ್ಕರ, ಆಮೇಲೆ ಇನ್ನೊಂದು ಏನಂತಂದ್ರೆ ಈ ನಾಲ್ಕು ದೋಷ ಇರುತ್ತೆ ನೋಡ್ರಿ, ಅವರು ಇವರು ಈ ಥರ ಇದ್ದವರೆಲ್ಲ ಈ ಒಂದು ಪೂಜೆಯನ್ನು ಮಾಡಿದ್ರಪ್ಪ ಅಂತಂದ್ರೆ ಅವರಿಗೆ ಸಂತಾನ ಭಾಗ್ಯ ದೊರೀತೈತಿ.
ಈ ತಾರಕಾಸುರನ ಒಂದು ಸಂಹಾರಕ್ಕಾಗಿಯೇ ಕಾರ್ತಿಕೇಯನ ಜನನ ಆಗತ್ತೆ ನೋಡ್ರಿ. ಇದಕ್ಕೆ ಏನಂತಂದ್ರೆ ಒಂದು ಬಿಳಿ ಹೂವಿನಿಂದ ಈ ಒಂದು ದೇವರ ಪೂಜೆಯನ್ನು ಮಾಡ್ತಾರೆ. ಮತ್ತು ನಾಗರ ಕಲ್ಲಿಗೆ ಹೋಗಿ ಈ ದಿನ ಪೂಜೆಯನ್ನು ಮಾಡುವಂಥದ್ದು. ಇಲ್ಲಪ್ಪ ಅಂದ್ರೆ ಮನೆಯಲ್ಲಿ ಸಿಂಪಲ್ಲಾಗಿ ಈಗ ಬೆಳ್ಳಿ ನಾಗಪ್ಪ ಇರುತ್ತೆ ನೋಡ್ರಿ, ಅದಕ್ಕೂ ಸಹ ಪೂಜೆಯನ್ನು ಮಾಡ್ಕೋಬೋದು. ಯಾವುದೂ ಇಲ್ಲ ಅಂತಂದ್ರೆ ನಾಗರ ಕಲ್ಲಿಗೆ ಹೋಗಿ ಪೂಜೆ ಮಾಡಿದ್ರಂತೂ ಭಾಳ ಶ್ರೇಷ್ಠ. ಮತ್ತಿಲ್ಲಪ್ಪ ಅಂದ್ರೆ ಒಂದು ರಂಗೋಲಿಯನ್ನು ಹಾಕಿ ಅದಕ್ಕೆ ನೀವು ಪೂಜೆಯನ್ನು ಮಾಡ್ಬೇಕು ನೋಡ್ರಿ. ಮತ್ತು ಈ ದಿವಸ ಏನಪ್ಪ ಅಂತಂದ್ರೆ ಅನ್ನ ಏನೂ ತಿಂದಿರ ಉಪವಾಸ ಇದ್ದು ಒಂದು ಈ ಷಷ್ಠಿ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ತಾರೆ. ಬಿಳಿ ಹೂವಿನಿಂದ ಮತ್ತು ಇಲ್ಲಾಂದರೆ ಹಳದಿ ಹೂವಿನಿಂದ ಪೂಜೆಯನ್ನು ಮಾಡ್ತಾರೆ ನೋಡ್ರಿ. ಇನ್ನೊಂದೇನು, ಮನೆಯಲ್ಲಿ ಮಕ್ಕಳು ಇದ್ದರೂ ಕೂಡ ಒಂದು ಒಳ್ಳೆಯದು ಈ ಪೂಜೆಯನ್ನು ಮಾಡುವಂಥದ್ದು. ಆಮೇಲೆ ಮಕ್ಕಳು ಆಗಿಲ್ಲ ಅಂದ್ರೂ ಅವರು ಕೂಡ ಪೂಜೆಯನ್ನು ಮಾಡ್ತಾರೆ. ಮತ್ತು ಪ್ರಥಮ ಪೂಜೆಯನ್ನು ಮಾಡ್ತಾರೆ ನೋಡಿರಿ. ಆರು ವಾರ ಈ ಉಪವಾಸ ಇದ್ದು ಷಷ್ಠಿ ದ ಟೈಮಲ್ಲಿ ಪೂಜೆಯನ್ನು ಹಿಡಿದು ಆರು ವಾರ ಪೂಜೆಯನ್ನು ಆರು ವಾರ ಈ ಒಂದು ಪೂಜೆಯನ್ನು ಮಾಡಿದ್ರೆ ಅವ್ರಿಗೆ ಖಂಡಿತ ಅಂದರೆ ಖಂಡಿತ ಸಕ್ಸಸ್ ಆಗುತ್ತೆ ಅಂತಲೇ ಹೇಳ್ತಾರೆ ನೋಡಿರಿ. ಷಷ್ಠಿ ದಿವಸ ಪ್ರಾರಂಭ ಮಾಡಿ, ಅದು ವಿಶೇಷವಾಗಿ ಭಾನುವಾರ ಈ ಥರ ಬಂದಾಗ ಹಿಡಿದ್ರಂತೂ ಭಾಳ ಚಲೋ. ಈ ಸರಿ ಏನಪ್ಪ ಅಂದರೆ ಶನಿವಾರ ದಿವಸ ಬಂದೈತೆ ನೋಡಿರಿ. ಮಾಡೋರು ಮಾಡ್ಬೋದು, ಸ್ಟಾರ್ಟ್ ಮಾಡ್ಕೋಬೋದು. ಬೇರೆ ಎಲ್ಲ ದೋಷಗಳಿಗೂ ಸಹ ಇದು ಒಂದು ಉತ್ತಮ ಅಂತಲೇ ಹೇಳ್ಬೋದು ಪೂಜೆ. ಈ ಒಂದು ಷಷ್ಠಿ ದಿನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿವಸ ಈ ಒಂದು ಸುಬ್ರಹ್ಮಣ್ಯನ ಆರಾಧನೆ ಅತ್ಯಂತ ಶ್ರೇಷ್ಠ ಮತ್ತು ಪ್ರಮುಖ ಅಂತಂದು ಹೇಳಲಾಗತ್ತೆ ನೋಡ್ರಿ. ಇದು ಯಾವಾಗಪ್ಪ ಅಂತಂದ್ರೆ ನಾವು ಇದನ್ನು ಯಾವತ್ತು ಆಚರಣೆ ಮಾಡ್ಬೇಕು ಅನ್ನೋದಾದ್ರೆ ಆರನೇ ತಾರೀಕು ಅಥವಾ ಏಳನೇ ತಾರೀಕು ಅಂತಂದು ಕನ್ಫ್ಯೂಸ್ ಆಗಿರುತ್ತೆ. ಯಾಕಂದರೆ ಅರ್ಧ ಅರ್ಧ ಬಂದಿರೋದ್ರಿಂದ ನಾವು ಸೂರ್ಯೋದಯದ ಒಂದು ಇದನ್ನು ಗಣನೆಗೆ ತೆಗೆದುಕೊಂಡ್ರೆ ಅಂತಂದ್ರೆ ಶನಿವಾರ ದಿವಸ ಏಳನೇ ತಾರೀಕಾಗುತ್ತೆ. ಈ ದಿನ ನೀವು ಈ ಪೂಜೆಯನ್ನು ಮಾಡ್ಬೋದು ನೋಡಿರಿ. ಈ ಒಂದು ಚಂಪಾಷಷ್ಠಿ ಪೂಜೆ ಮಾಡ್ಕೋಬೋದು, ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಬೋದು. ಮತ್ತು ಇದಕ್ಕೆ ಮಂತ್ರ ಮತ್ತು ಏನು ಹೇಳಬೇಕು ಅವತ್ತಿನ ದಿವಸ ಅಂತ ಅನ್ನೋದಾದ್ರೆ ಸುಬ್ರಹ್ಮಣ್ಯನ ಒಂದು ಅಷ್ಟೋತ್ತರವನ್ನು ಹೇಳ್ಕೋಬೋದು. ಸೇನಾವಿದಾರಕ ಸ್ಕಂದ ಮಹಾಸೇನ ಮಹಾಬಲ ರುದ್ರೋಮಾಗ್ನಿಜ ಷಡ್ವಕ್ತ ಗಂಗಾ ಗರ್ಭ ನಮೋಸ್ತುತೆ ಅಂತ ಇದನ್ನು ಮೂರು ಸತಿ ಅಥವಾ ಒಂಬತ್ತು ಸತಿ ಹೇಳ್ಕೊಂಡ್ರೆ ಭಾಳ ಒಳ್ಳೇದು ನೋಡ್ರಿ. ಈ ಒಂದು ಚಂಪಾಷಷ್ಠಿ ದಿವಸ ಇದನ್ನು ಹೇಳಬೇಕು. ಈ ಒಂದು ಸ್ಕಂದ ಮಂತ್ರ ಅಂತಲೇ ಕರೀತಾರೆ ಇದನ್ನು.
ಈ ಒಂದು ಆಚರಣೆ ನೋಡ್ರಿ ಮಕ್ಕಳ ಭವಿಷ್ಯಕ್ಕೂ ಸಹ ಉತ್ತಮ ಅಂತಲೇ ಹೇಳ್ಬೋದು. ಈ ಒಂದು ಈ ಮಂತ್ರವನ್ನು ನೋಡ್ರಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ರಿ. ನೀವು ಚೆಕ್ ಮಾಡ್ಬೋದು, ವಿಡಿಯೋಸಲ್ಲಿ ಇರುತ್ತೆ ನೋಡಿರಿ. ಮತ್ತು ಗುರುವಾರ ಲಕ್ಷ್ಮೀದು ಸಹ ಹಾಕಿದ್ದೇನೆ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ.
Mine. My son.
ಮತ್ತು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ.
My
ನಾ ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.